ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರತಿಯೊಬ್ಬರ ಜೀವನದಲ್ಲೂ ಏಳು ಬೀಳು ಸಹಜ. ಎದ್ದಾಗ ಹೊಗಳುವವರಿಗಿಂತ ಬಿದ್ದಾಗ ಆಡ್ಕೊಂಡು ನಗೋರೇ ಹೆಚ್ಚು. ಇಂಥ ಸಂದರ್ಭ ಪ್ರತಿಯೊಬ್ಬರ ಜೀವನದಲ್ಲೂ ಎದುರಾಗಿರುತ್ತೆ. ಕೆಲವರು ಇದನ್ನ ಹೇಳ್ಕೊಳ್ಳೋ ಅವಕಾಶ ಪಡಿತಾರೆ, ಆದರೆ ಕೆಲವರಿಗೆ ಈ ಅವಕಾಶ ಸಿಗಲ್ಲ. ಇಂತಹ ಘಟನೆಗಳನ್ನು ಹಂಚಿಕೊಂಡಾಗ ಅದೆಷ್ಟೋ ಜನರಿಗೆ ಸ್ಫೂರ್ತಿಯಾಗುತ್ತೆ. ಒಬ್ಬ ವ್ಯಕ್ತಿಗೆ ತಾನು ಬಿದ್ದಾಗ ಮುಂದೆ ತಾನು ಮೇಲೇಳುವ ನಂಬಿಕೆ ಹೆಚ್ಚಾಗುತ್ತೆ. ಇದು ಜೀವನದ ಒಂದು ಮಹತ್ವದ ಪಾಠ ಅಂತ ಹಿರಿಯ ನಟ sihikahichandru ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅದು ಕೂಡ ತಮ್ಮ ಜೀವನದಲ್ಲಿ ಆದಂತಹ ಕೆಲವೊಂದು ಘಟನೆಗಳನ್ನು ಹೇಳ್ಕೊಳ್ಳೋದರ ಜೊತೆಗೆ ಮನೆ ಮಠವನ್ನೆಲ್ಲ ಮಾರಿಕೊಂಡಿದ್ದರ ಬಗ್ಗೆ ಮೊದಲ ಬಾರಿ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, sihikahichandru ಹೆಸರಾಂತ ಕನ್ನಡ ನಟ. ನೂರಾರು ಸಿನಿಮಾ, ಹತ್ತಾರು ಸೀರಿಯಲ್, ಲೆಕ್ಕವಿಲ್ಲದಷ್ಟು ಅಡುಗೆ ಎಪಿಸೋಡ್, ಸಕಲಕಲಾ ವಲ್ಲಭ ಅನ್ನೋ ಪದಕ್ಕೆ ಹೇಳ್ ಮಾಡಿಸಿದ ವ್ಯಕ್ತಿ. ಸಿನಿಮಾ ಮಂದಿ ಅಂದ್ರೆ ಅವರಿಗೆ ಕಷ್ಟವೇ ಇರಲ್ಲ ಅಂತಾರೆ. ಅವರೇನು ಬಣ್ಣದ ಲೋಕದಲ್ಲಿದ್ದಾರೆ, ಕೈ ತುಂಬ ಕಾಸು ಬರುತ್ತೆ, ಒಳ್ಳೆ ಸಂಭಾವನೆ ಪಡಿತಾರೆ, ಅವರಿಗೇನು ಕಮ್ಮಿ ಅನ್ನೋರೇ ಜಾಸ್ತಿ. ಆದ್ರೆ ಎಲ್ಲರ ಬದುಕು ಕೂಡ ಹಾಗಿರಲ್ಲ. ನಾವು ನೀವು ಅಂದ್ಕೊಂಡಂತೆ ಸಿನಿಮಾ ಮಂದಿಯ ಬದುಕು ಕಲರ್ಫುಲ್ ಆಗಿರಲ್ಲ. ಸಮಸ್ಯೆ ಅನ್ನೋದು ಬೆಟ್ಟದಷ್ಟಿರುತ್ತೆ, ಆದ್ರೆ ಹೇಳ್ಕೊಳ್ಳೋ ಪರಿಸ್ಥಿತಿಯಲ್ಲಿರೋದಿಲ್ಲ. ಯಾಕಂದ್ರೆ ತಮ್ಮನ್ನ ಸೆಲೆಬ್ರಿಟಿಗಳು ಅಂದ್ಕೊಂಡವರ ಮುಂದೆ ತಾವು ನೊಂದು ಬೆಂದು ಹೋದ ಕಥೆಯನ್ನ ಹೇಗೆ ಹೇಳ್ಕೋತಾರೆ ಹೇಳಿ. ಆದ್ರೆ ಕೆಲವರು ಮಾತ್ರ ತಮ್ಮ ಜೀವನವೇ ಇನ್ನೊಬ್ಬರಿಗೆ ಮಾದರಿಯಾಗುತ್ತೆ ಅನ್ನೋ ಕಾರಣಕ್ಕೆ ಹೇಳ್ಕೋತಾರೆ. ಇಂತಹದ್ದೇ ಮಾದರಿ ಕತೆ ನಟ sihikahichandru ಬದುಕಲ್ಲೂ ಆಗೋಗಿದೆ. ಕಷ್ಟಗಳನ್ನೇ ಮೆಟ್ಟಿ ನಿಂತು ಹೆಮ್ಮರವಾಗಿ ಬೆಳೆದು ನಿಂತವರು ನಟ sihikahichandru. ಜೀವನವೇ ಮುಗ್ದೋಯ್ತು, ಎಲ್ಲವನ್ನೂ ಕಳ್ಕೊಂಡೆ ಅಂತಿದ್ದಾಗ sihikahichandru ಬದುಕಲ್ಲಿ ಪವಾಡ ನಡೆದಿತ್ತು. ಆ ಕ್ಷಣದಿಂದಲೇ ಚಂದ್ರು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದು. ಕರೋನಾ ಸಂದರ್ಭದಲ್ಲಿ sihikahichandru ಅವರ ಜೀವನದಲ್ಲಿ ಸಾಕಷ್ಟು ಆರ್ಥಿಕ ಸಮಸ್ಯೆ ಉಂಟಾಗಿತ್ತು. ಈ ಸಮಸ್ಯೆಯಿಂದಾಗಿ ಚಂದ್ರು ಅವರು ಬೀದಿಗೆ ಬರುವಂತಾಗಿತ್ತು. ಬೊಂಬಾಟ್ ಭೋಜನ ಯಶಸ್ವಿನ ಕುದುರೆಯನ್ನ ಹತ್ತಿದ್ದ ಚಂದ್ರು ಅವರ ಮೇಲೆ ಅದ್ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಅವರ ಜೀವನದಲ್ಲಿ ಸಮಸ್ಯೆಗಳ ಸರಮಾಲೆಯೇ ಸೃಷ್ಟಿಯಾದವು. ಬೊಂಬಾಟ್ ಭೋಜನ ಕಾರ್ಯಕ್ರಮ ಉತ್ತಮವಾಗಿ ನಡೀತಾ ಇರುವಾಗ ಚಂದ್ರು ಅವರಿಗೆ ಬೊಂಬಾಟ್ ಭೋಜನ ಕಂಪನಿ ಶುರು ಮಾಡಿ ಫುಡ್ ಪ್ರಾಡಕ್ಟ್ ಮಾರಾಟ ಮಾಡಲು ಪ್ರತಿಯೊಬ್ಬರೂ ಸಲಹೆ ನೀಡಿದ್ರಂತೆ. ಈ ಸಲಹೆಯಂತೆ ಚಂದ್ರು ಬೊಂಬಾಟ್ ಭೋಜನ ಫುಡ್ ಪ್ರಾಡಕ್ಟ್ ಕಂಪನಿ ಶುರು ಮಾಡಿದ್ರು. ಆದರೆ ಈ ಕಂಪನಿ ಚಂದ್ರು ಅವರ ಜೀವನದಲ್ಲಿ ಮುಳುವಾಗಿ ಹೋಯಿತು. ಇದರಿಂದಾಗಿ ಚಂದ್ರು ಅವರು ಎರಡು ಕೋಟಿ ಎಪ್ಪತ್ತು ಲಕ್ಷ ಹಣ ಕಳೆದುಕೊಳ್ತಾರೆ. ಹಣಕಾಸಿನ ಸಮಸ್ಯೆ ಬೆಟ್ಟದೆತ್ತರಕ್ಕೆ ಬೆಳೆದು ನಿಲ್ತು. ಜೀವನ ಅನ್ನೋದು ಹೀಗೆ ನೋಡಿ, ಕಷ್ಟಗಳು ಒಮ್ಮೆ ಶುರುವಾದ್ರೆ ಸಮಸ್ಯೆಗಳ ಸರಮಾಲೆಯೇ ಬೆನ್ನು ಹತ್ತುತ್ತೆ ಅಂತಾರಲ್ಲ.
ಇದು ನೂರಕ್ಕೆ ನೂರು ಸತ್ಯ. ಒಂದ್ ಕಡೆ ಕಂಪನಿ ನೆಲ ಕಚ್ಚಿತ್ತು, ಎರಡು ಕೋಟಿ ಹಣ ಸಹ ಕಳ್ಕೊಂಡ್ರು. ಇದು ಸಾಲದು ಅಂತ ಚಂದ್ರು ಅವರು ಮಾಡ್ತಾ ಇದ್ದ ಎರಡು ಸೀರಿಯಲ್ ಸಹ ನಿಂತು ಹೋದವು. ಕೈ ಖಾಲಿಯಾಗಿ ಬೀದಿಗೆ ಬರುವಂತ ಸ್ಥಿತಿ ಬಂತು. ಕೊನೆಗೆ ವಿಧಿ ಇಲ್ಲದೆ ಒಂದು ಸೈಟ್ ಮತ್ತು ಮನೆಯನ್ನು ಮಾರಿದ್ರು. ವಾಸವಾಗಿದ್ದ ಮನೆಯನ್ನು ಅಡವಿಟ್ಟು ಎಲ್ಲ ಸಾಲ ತೀರಿಸಿ ಕೆಲಸದಿಂದ ನಿವೃತ್ತಿ ಪಡೆಯುವಷ್ಟು ಚಂದ್ರು ಅವರ ಮನಸ್ಸು ಹಾಳಾಗಿತ್ತು. ಆತ್ಮೀಯರೇ, ಚಂದ್ರು ಅವರ ಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ, ಕೊರೋನಾ ಸಂದರ್ಭದಲ್ಲಿ ಚಂದ್ರು ಅವರು ಬಾಡಿಗೆಗೆ ಇದ್ದ ತಮ್ಮ ಆಫೀಸ್ ಕೂಡ ಖಾಲಿ ಮಾಡಿದ್ರು. ಆದ್ರೆ ಬಿಲ್ಡಿಂಗ್ ಮಾಲೀಕ ಇಲ್ಲೊಂದು ಷರತ್ತು ಹಾಕಿದ್ದ, ನೀವು ಹೀಗೆ ಏಕಾಏಕಿ ಆಫೀಸ್ ಖಾಲಿ ಮಾಡ್ತೀವಿ ಅಂದ್ರೆ ಹೇಗೆ? ಒಂದು ವೇಳೆ ಈಗಲೇ ಖಾಲಿ ಮಾಡ್ತೀವಿ ಅನ್ನೋದಾದ್ರೆ ಅಡ್ವಾನ್ಸ್ನಲ್ಲಿ ಮೂರು ತಿಂಗಳು ಬಾಡಿಗೆ ಕಟ್ ಮಾಡ್ಕೋತೀವಿ ಅಂತಾರೆ. ಹೀಗಾಗಿ ಅಡ್ವಾನ್ಸ್ ಹಣ ಕೂಡ ಅರ್ಧಕ್ಕರ್ಧ ಕೈ ತಪ್ಪಿ ಹೋಗುತ್ತೆ. ಅಲ್ಲದೆ ಆಫೀಸ್ನಲ್ಲಿದ್ದ ಹತ್ತಾರು ಚೇರ್, ಟೇಬಲ್, ಸಿಸ್ಟಮ್ ಕೂಡ ಮಾರಿದ್ರಂತೆ ಚಂದ್ರು. ಇದೆಲ್ಲ ಮಾರಿದ್ರೂ ಕೂಡ ಅವರಿಗೆ ಸಿಕ್ಕಿದ್ದು ಕೇವಲ ಒಂದೂವರೆ ಸಾವಿರ ಅಷ್ಟೆ. ಇದರಿಂದ ಬೇಸರಗೊಂಡ sihikahichandru ಇನ್ನೇನು ನಿವೃತ್ತಿ ಪಡೆಯುವ ನಿರ್ಧಾರಕ್ಕೆ ಬಂದಿದ್ರಂತೆ. ಆಗ ಅಲ್ಲೇ ಇದ್ದ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಬೈದ್ರಂತೆ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಆದ್ರೂ ನನಗೆ ಯಾಕೆ ಈ ಶಿಕ್ಷೆ ಕೊಟ್ಟೆ ದೇವ್ರೆ ಅಂತ ಕೇಳ್ಕೊಂಡಿದ್ರಂತೆ. ಆಗ ಅಲ್ಲಿನ ಆಚಾರ್ಯರು sihikahichandru ಅವರು ಮನಸ್ಸಿನಲ್ಲಿ ದೇವರಿಗೆ ಹಾಕಿದ ಪ್ರಶ್ನೆಗಳಿಗೆಲ್ಲ ತಾವಾಗೇ ಬಂದು ಉತ್ತರ ನೀಡಿದ್ರು. ಅಲ್ಲದೆ ಒಂದು ವಾರದಲ್ಲಿ ನೀವು ಕಳ್ಕೊಂಡ ಹಣ ವಾಪಸ್ ಬರುತ್ತೆ ಅಂತ ಹೇಳಿದ್ರಂತೆ. ಹೀಗೆ ಅರ್ಚಕರು ಹೇಳಿದ್ದ ಮರುದಿನ ಬೆಳಿಗ್ಗೆ ಬೊಂಬಾಟ್ ಭೋಜನ ಕಾರ್ಯಕ್ರಮ ಮತ್ತೆ ಶುರು ಮಾಡಲು ಕರೆ ಬಂದಿತ್ತಂತೆ. ಅಲ್ಲಿಂದ ಇಲ್ಲಿವರೆಗೂ ಒಂದೇ ಒಂದು ದಿನ ಬಿಡುವಿಲ್ಲದಂತೆ sihikahichandru ಅವರು ದುಡಿತಾ ಇದ್ದಾರೆ. ಅಷ್ಟೇ ಅಲ್ಲ, ಮಾಡಿದ ಸಾಲವನ್ನೆಲ್ಲ ತೀರಿಸಿ ಮನೆಯನ್ನು ಉಳಿಸ್ಕೊಂಡಿದ್ದಾರೆ. ಇದು ಭಗವಂತನ ಲೀಲೆ, ಪವಾಡ ಅಂತ sihikahichandru ಹೇಳ್ಕೊಂಡಿದ್ದಾರೆ. ಮನುಷ್ಯ ಬಿದ್ದಾಗ ಕುಗ್ಗಬಾರದು, ಎದ್ದಾಗ ಹಿಗ್ಗಬಾರದು ಅನ್ನೋದಕ್ಕೆ sihikahichandru ಜೀವಂತ ಸಾಕ್ಷಿ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.